ಹಾಯ್ ಎಲ್ಲರಿಗೂ, ಎಲ್ಲ ಅಡುಗೆ ಮನೆಯವ್ರಿಗೂ ಸ್ವಾಗತ. ಇವತ್ತು ಪಾಪುಗೆ ಸ್ವಲ್ಪ ಕೆಮ್ಮು, ಕಫ, ನೆಗಡಿ ಆಗಿಬಿಟ್ಟಿತ್ತು, ಕಿವಿ ನೋವು ಅಂತ ಇದ್ಲು. ಅವಳಿಗೊಂದು ಸ್ವಲ್ಪ ಎಮರ್ಜೆನ್ಸಿಗೆ ಈ ಥರ ಮನೆ ಔಷಧಿ ಮಾಡಿಕೊಟ್ರೆ ಒಳ್ಳೆಯದೇ. ತುಂಬಾ ಕಫ ಇರುತ್ತೆ ಕೆಲವು ಮಕ್ಕಳಿಗೆ, ಕೆಮ್ಮಿರುತ್ತೆ, ಅಂಥವ್ರಿಗಂತೂ ಇದು ತುಂಬ ಒಳ್ಳೆಯದು. ಇದನ್ನು ದೊಡ್ಡಪತ್ರಿಗೆ ಅಂತಾರೆ, ಇದು ಕಪ್ಪು ತುಳಸಿ ಅಂತಾರೆ. ಎಲ್ಲರ ಮನೇಲಿರುವಂಥ ಗಿಡನೇ ಇದು. ಇದೆರಡು ಇದು ಬಿಟ್ಟರೆ ಎಮರ್ಜೆನ್ಸಿಗೆ ಒಂದು ಔಷಧಿ ರೆಡಿ ಮಾಡ್ಬೋದು ನಾವು ಮನೇಲಿ. ನೋಡಿ, ಇದನ್ನು ಬಂದು ನಾನಿವಾಗ ನೀಟಾಗಿ ತೊಳ್ಕೊತೀನಿ. ಒಂದು ನಾಲ್ಕು ಎಲೆ ತೊಗೊಂಡಿದ್ದೀನಿ. ಮತ್ತು ಇದು ಕಪ್ಪು ತುಳಸಿನೂ ಕೂಡ ತೊಳ್ಕೊತೀನಿ ಇವಾಗ ಎರಡೂ. ಒಂದು ಹತ್ತು ಕಾಳು ಮೆಣಸು, ಎರಡು ಕಾಲು ಉಪ್ಪು ತೊಗೊಂಡಿದ್ದೀನಿ. ಅವಳಿಗೆ ಐದು ವರ್ಷ ಆಗಿರೋದ್ರಿಂದ ಹತ್ತು ಮೆಣಸು ತೊಗೊಂಡಿದ್ದೀನಿ. ಚಿಕ್ಕ ಮಕ್ಕಳಿಗಾದರೆ ಎರಡು ಮೆಣಸು ಸಾಕು. ನನ್ನ ಮಕ್ಕಳಿಗೂ ಕೂಡ ಈ ಥರ ಮಾಡಿ ನಾನು ಕುಡಿಸ್ತಾ ಇದ್ದೆ. ಈಗ ನನ್ನ ಮೊಮ್ಮಕ್ಕಳಿಗೂ ಕೂಡ ಮಾಡಿ ಕುಡಿಸ್ತಾ ಇದ್ದೀನಿ. ಯಾವ ತೊಂದರೆನೂ ಇರಲ್ಲ, ಒಳ್ಳೆಯದೇ ಕೋಲ್ಡಿಗೆ. ನೋಡಿ, ಇದನ್ನು ನಾವು ತೊಳೆದಾದ್ಮೇಲೆ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೋಬೇಕಾಗುತ್ತೆ, ನೀರಿನ ಅಂಶ ಇರಬಾರ್ದು. ನೀಟಾಗಿ ಒರೆಸಿ ಇದನ್ನು ಕುಟ್ಟಬೇಕು ನಾವು. ಇದರಲ್ಲಿ ಸ್ವಲ್ಪ ರಸ ಬರೋ ತನಕ ಕುಟ್ಟಿ ನಾವು ಸ್ವಲ್ಪ ಸೋಸ್ಕೋಬೇಕಾಗುತ್ತೆ. ನೀಟಾಗಿ ಕುಟ್ಟಬೇಕು. ಕಫ ಎಲ್ಲ ಕರಗುತ್ತೆ, ಕಿವಿ ನೋವು ಕಮ್ಮಿ ಆಗುತ್ತೆ, ಆಮೇಲೆ ಕೆಮ್ಮು ಕಮ್ಮಿ ಆಗುತ್ತೆ, ನೆಗಡಿ ಕೂಡ ಕಮ್ಮಿ ಆಗುತ್ತೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಮಕ್ಕಳಿಗೆ. ನಾನು ಇದನ್ನು ಮಾಡಿ ಎರಡು ಸ್ಪೂನಷ್ಟು ಅವಳು ಕುಡಿಸಿದ್ದೀನಿ. ಅಂದರೆ ಇದು ಕುಡಿಸುವಾಗ ತಿಂಡಿ ಆಗಲಿ ಹಾಲಾಗಲಿ ಮಕ್ಳಿಗೆ ಕೊಟ್ಟಿರಬಾರ್ದು. ಬರೀ ಹೊಟ್ಟೆಯಲ್ಲೇ ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿಸ್ಬೇಕು. ನಾನು ಇದೊಂದು ಆರೂವರೆಗೆ ರೆಡಿ ಮಾಡ್ಕೊಂಡಿದ್ದು. ಅವಳು ಏಳು ಗಂಟೆಗೆ ಎದ್ದೋಳು ಅಷ್ಟರಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಎದ್ದಿದ ತಕ್ಷಣ ಕುಡಿಸಿದ್ದು. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ. ಬಾಯ್.